ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ದಲಿತ ಬಲಗೈ ಸಮುದಾಯಕ್ಕೆ ಒಳ ಮೀಸಲಾತಿ ಎಂಟು ಪರ್ಸೆಂಟ್ ಹೆಚ್ಚಿಸುವಂತೆ ಒತ್ತಾಯಿಸಿ ಸುದ್ದಿಗೋಷ್ಠಿ. ಮಂಚೇನಹಳ್ಳಿ ಪಟ್ಟಣದಲ್ಲಿರುವ ಪಿಳೇಕಾಂಬ ಭವನದಲ್ಲಿ ಜಿಲ್ಲೆಯ ಎಲ್ಲ ಬಲಗೈ ಸಮುದಾಯದ ಮುಖಂಡರು ಒಳ ಮೀಸಲಾತಿ ಬೇಕೆಂದು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಿಂಹ ಗರ್ಜನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಬಲಗೈ ಸಮುದಾಯದ ಮುಖಂಡ ವಿಎನ್ ಕೃಷ್ಣಮೂರ್ತಿ ಮಾತನಾಡಿ, ಈ ಸುದ್ದಿಗೋಷ್ಠಿಯ ಪ್ರಮುಖ ಉದ್ದೇಶವೇನೆಂದರೆ, ಈ ಹಿಂದೆ ಸರ್ಕಾರ ಮಾಡಿದ ಜನಗಣತಿ ಪ್ರಕಾರ ನಲವತ್ತು ಲಕ್ಷ ಸಂಖ್ಯೆ ಇದ್ದು ಆರು ಪರ್ಸೆಂಟ್ ಒಳ ಮೀಸಲಾತಿ ನೀಡಿದೆ. ಆದರೆ ಪಕ್ಕದ ರಾಜ್ಯಗಳಲ್ಲಿ ಬಲಗೈ ಸಮುದಾಯಕ್ಕೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಪರ್ಸೆಂಟ್ ಒಳ ಮೀಸಲಾತಿ ನೀಡಿದೆ. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಆರು ಪರ್ಸೆಂಟ್ ನೀಡಿರುವುದು ದುಃಖಕರ ಸಂಗತಿಯಾಗಿದೆ ಎಂದರು. ಅದೇ ರೀತಿ ಮುಂದಿನ ತಿಂಗಳು ಕೇಂದ್ರ ಸರ್ಕಾರ ಜಾತಿ ಗಣತಿ ಸಮೀಕ್ಷೆ ಮಾಡುತ್ತಿದೆ. ಅದರಲ್ಲಾದರೂ ಜನಸಂಖ್ಯೆಯ ಅನುಗುಣವಾಗಿ ಬಲಗೈ ಸಮುದಾಯಕ್ಕೆ ಎಂಟು ಪರ್ಸೆಂಟ್ ಒಳ ಮೀಸಲಾತಿ ಹೆಚ್ಚಿಸಬೇಕೆಂದು ಮನವಿ ಮಾಡುತ್ತೇವೆ. ಒಂದು ವೇಳೆ ಅದರಲ್ಲೂ ಸಹ ಒಳ ಮೀಸಲಾತಿ ಇದ್ದರೆ ರಾಜ್ಯದಲ್ಲಿ ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಅಂತ ಎಚ್ಚರಿಸಿದರು. ಇನ್ನು ಇದೇ ವೇಳೆ ಜೈ ಭೀಮ್ ಮಹಾಸಭಾ ಹಾಗೂ ಛಲವಾದಿ ಮಹಾಸಭೆಯ ರಾಜ್ಯಾಧ್ಯಕ್ಷ ನಾರಾಯಣಪ್ಪ ಮತ್ತು ಛಲವಾದಿ ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ ಒಳ ಮೀಸಲಾತಿಯನ್ನು ಹೆಚ್ಚಿಸುವಂತೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಲಗೈ ಸಮುದಾಯದ ಮುಖಂಡರಾದ ಕೆವಿ ಶ್ರೀನಿವಾಸ್, ಕೃಷ್ಣಪ್ಪ, ವೆಂಕಟೇಶ್, ಮುನಿಯಪ್ಪ, ತ್ಯಾಗರಾಜು, ಸುನಂದಮ್ಮ, ಹನುಮಂತರಾಜು, ಚಿಕ್ಕನಾರಾಯಣಪ್ಪ, ಜಯರಾಮ್, ಬಾಲಕೃಷ್ಣ, ಗೋವಿಂದರಾಜು ಸೇರಿದಂತೆ ಅನೇಕ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಕೃಷ್ಣಮೂರ್ತಿ ಅಂತ, ಆ, ಕರ್ನಾಟಕ ದಲಿತ ಸಂಘರ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹೊಂದಿದ್ದೆ. ಈ ದಿನ ಸುದ್ದಿಗೋಷ್ಠಿ ವಿಶೇಷ ಒಂದು ಸುದ್ದಿಗೋಷ್ಠಿ ಏನಪ್ಪ ಅಂತಂದರೆ, ಮಂಚನಹಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಬಲಗೈ ಸಮಾಜ ಎಲ್ಲ ಸೇರಿ ಒಂದು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ. ಸುದ್ದಿಗೋಷ್ಠಿ ಮಾಡೋ ಮುಖ್ಯ ಉದ್ದೇಶ ಅಂದರೆ, ಮೊನ್ನೆ ನಮ್ಮ ರಾಜ್ಯ ಸರ್ಕಾರ ನಮಗೆ ನಲ್ವತ್ತು ಲಕ್ಷ ಜನ ಇದ್ದು ಬರೀ ಆರು ಪರ್ಸೆಂಟನ್ನು ನಿಗದಿಪಡಿಸಿದೆ. ನಾವು ಆರು ಪರ್ಸೆಂಟ್ ಬೇಡ ಅಂತೇಳಿ ಹಿಂದೆ ಪಕ್ಕದ ರಾಜ್ಯದಲ್ಲಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಬಂದಿದೆ. ನಮಗೆ ನಲ್ವತ್ತು ಲಕ್ಷ ಇದ್ದು ನಮಗೆ ಬರೀ ಆರು ಪರ್ಸೆಂಟ್ ಮಾಡಿದ್ದು ಒಂಥರ ನಮಗೆ ದುಃಖಕರವಾಗಿರ್ತಕ್ಕಂಥ ಒಂದು ವಿಷಯ. ಆದರೆ ಈ ದಿನ ಮ- ಈ- ಈ ಉದ್ದೇಶ ಏನಪ್ಪ ಅಂತಂದರೆ, ಮುಂದಿನ ತಿಂಗಳು ಕೇಂದ್ರ ಜಾತಿ ಗಣತಿ ಮಾಡ್ತಾ ಇದೆ ಸಮೀಕ್ಷೆ. ಆ ಇದ್ರಲ್ಲಾದ್ರೂ ನಮ್ಮ ಬಲಗೈ ಸಮಾಜ ಏನಿದೆಯೋ ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಜನಸಂಖ್ಯೆ ಏನಂತ ಬರ್ಸ್ಬಿಟ್ಟು ಅದರಲ್ಲಿ ಹೆಚ್ಚಿಗೆ ಜನಸಂಖ್ಯೆ ಇದ್ಮೇಲೆ ಆ ಜನಸಂಖ್ಯೆ ಅನುಗುಣವಾಗಿ ನಮಗೆ ಮುಂದಿನ ಒಂದು ದಿನಗಳಲ್ಲಿ ನಮಗೆ ಹೆಚ್ಚಿಗೆ ಮೀಸಲಾತಿ ಏಯ್ಟ್ ಪರ್ಸೆಂಟ್ ಕೊಡಲೇಬೇಕು. ಒಂದು ವೇಳೆ ಏಯ್ಟ್ ಪರ್ಸೆಂಟ್ ಕೊಡಲಿಲ್ಲ ಅಂದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀವಿ.